ಹಾಯ್, ಹಲೋ, ನಮಸ್ಕಾರ. Welcome back to another vlog. ಮಸ್ತ್ ರಿಫ್ರೆಶಿಂಗ್ ಗೋವಾ ಟ್ರಿಪ್ ಮುಗಿಸ್ಕೊಂಡು ಬಂದೇವೀಗ. ಈಗ ಮತ್ತೆ ನಮ್ದು back to home routine start ಆಗ್ತೈತಿ. ಬರ್ರಿ, ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. Good morning everyone. ಇವತ್ತು ಅಮಾವಾಸ್ಯೆ ಐತಿ, ನಾಳೆ ಯುಗಾದಿ ಹಬ್ಬ. ಇವತ್ತು ಅಮಾವಾಸ್ಯೆ ಐತಿ, ಅದಕ್ಕೆ ಸಜ್ಜಕ ಮಾಡತ್ತೀನಿ. ಬೆಲ್ಲ ಇಟ್ಟೇನಿ, ನೀರು ಬೆಲ್ಲ ಹಾಕಿಟ್ಟೇನಿ ಕರ್ಗ್ಸಾಕ. ಇಲ್ಲೇ ಬೀನ್ಸ್ ಪಲ್ಯ ಮಾಡತ್ತೀನಿ. ಪಲ್ಯ ಮಾಡ್ಕೊತನ ಈ ಕಡೆ ಬೀನ್ಸ್ ಹುರಿತಿರ್ತೈತಿ, ಆ ಕಡೆ ಬೆಲ್ಲ ಕರ್ಗಾತೈತಿ. ಇಲ್ಲೇ ಸ್ವಲ್ಪ ಸಜ್ಕಾಕ ಎಲ್ದೋಡಿ ಸಣ್ಣ ಮಾಡ್ಕೊಳತ್ತೀನಿ. ಹೆಂಗಿರ್ತೈತಲ್ಲ, ನಾವು ಒಂದು ಸಲ ಅಡ್ಗೆ ಮನ್ಯಾಗ ಬಂದ್ವಿ ಅಂದ್ರೆ ಅದು ಮಲ್ಟಿ ಟಾಸ್ಕಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಕಡೆ ಅದು ಆಗತೈತಿ, ಇದು ಆಗತೈತಿ, ಇದನ್ನೂ ಮಾಡತ್ತೀವಿ. ಸೊ ಏನಂತಾರ ಅದು, ಮಮ್ಮಿಗಳೆಲ್ಲ ಹೆಂಗೆ ಮಾಡ್ತಿದ್ರಲ್ಲ ಹಂಗೆ ಆಗತ್ತೀವಿ ನಾವು ಈಗ. ಅವರೆಲ್ಲ ಹೆಂಗೆ ಮಲ್ಟಿ ಟಾಸ್ಕಿಂಗ್ ಮಾಡ್ತಿದ್ರು, ನಾವು ಈಗ ಮಾಡಕ್ಕೆ ಕಲ್ತೇವೆ ಹಂಗೆ. ಇವತ್ತು ಅಮಾವಾಸ್ಯೆ ಅಲ್ಲ, ಅದಕ್ಕೆ ಸಜ್ಜಕ ಮತ್ತು ಹಪ್ಪಳ ನೈವೇದ್ಯ ಹಿಡಿಬೇಕಲ್ಲ, ಅದಕ್ಕೆ ಈ ಕಡೆ ನಂದು ಹುರಿ ಮಟ್ಟ ಇದು ಬೆಲ್ಲ ಕರಗ್ತೈತಿ. ಆಮೇಲೆ ಸ್ವಲ್ಪ ಶುಂಠಿ ಶುಂಠಿ ಸಜ್ಜಕಾನ ಹಾಕಿದ್ರೆ ಏನು ಫ್ಲೇವರ್ ಬರ್ತೈತಿ, ಡ್ರೈ ಶುಂಠಿ ಮಸ್ತ್ ಫ್ಲೇವರ್ ಬರ್ತೈತಿ. ಜಾಸ್ತಿ ಹಾಕಿದ್ರೆ ಭಾಳ ಸ್ಟ್ರಾಂಗ್ ಮಸ್ತ್ ಆಗ್ತೈತಿ. ಇಲ್ಲೇ ಉದ್ದಿನ ಹಪ್ಪಳ ಕರಿಯೋಣಂತ. ಇಲ್ಲೊಂದು ಕಿಚನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ನೀವು ಹೇಳ್ಬೋದು. ಉದ್ದಿನ ಹಪ್ಪಳ ಯಾವಾಗೂ ಹುರಿಯುವಾಗ ನಿಮ್ಗೆ ಫುಲ್ ಎಣ್ಣೆ ತುಂಬಿ, ಕಡಾಯಿ ತುಂಬಿ ಎಣ್ಣೆ ಹಾಕ್ಬೇಕಂತೇನು ಬೇಕಿಲ್ಲ. ಸ್ವಲ್ಪ ಎಣ್ಣೆ ಹಾಕೋರಿ, ಭಾಳ ಸ್ವಲ್ಪ ಹಾಕೋರಿ. ನೀವು ನೋಡ್ಬೋದು, ಅದು ನನ್ನ ಹಪ್ಪಳನೂ ಮುನ್ಗತ್ತಿಲ್ಲ, ಅಷ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ. ಮತ್ತು ಹಾಕ್ಕೊಂಡು ಏನು ಮಾಡೋದು, ಒಂದು ಹಪ್ಪಳ ಹಾಕಿ ಫೋರ್ಕ್ಲೆ ಹಿಂಗೆ ಅಲ್ಗಾಡಿಸ್ಬೇಕು. ಇಲ್ಲಿ ನೋಡಿ, ಈಗ ನಾ ಹಾಕ್ತೇನೆ ಹಿಂಗೆ. ಹಾಂ, ಇಷ್ಟು ಇಷ್ಟು ಹಾಕ್ಕೊಂಡು ರೊಟೇಟ್ ಮಾಡ್ಕೊತಿರೋದು ಅದು ಫೋರ್ಕ್ಲೆ. ಅಂದ್ರೆ ಹೆಂಗೆ ಆಗ್ತೈತಿ, ಎದಕ್ಕೆ ನಾ ಇದು ಹೇಳತ್ತೀನಿ ಅಂದ್ರೆ, ನಾವು ಯೂಶ್ವಲಿ ಹೆಂಗೆ ಆಗ್ತೈತಿ, ಹಪ್ಪಳ ಸಂಡ್ಗಿ ಕರಿಯುವಾಗ ಜಾಸ್ತಿ ಎಣ್ಣೆ ಹಾಕಿದ್ರೆ ಮತ್ತು ಅದು ಕರ್ದಿದ್ದು ಎಣ್ಣೆ ಉಳಿತೈತಿ. ಅದು ಅಡ್ಗೆಗೆ ಯೂಸ್ ಮಾಡ್ಬೇಕಂದ್ರೆ ಕೆಮ್ಮ ಅದು ಸ್ಟಾರ್ಟ್ ಆಗ್ತೈತಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಷ್ಟ್ರೊಳಗೆ ಕರಿಬೋದು ಹಪ್ಪಳ. ಸೊ ಈ ಟೈಪ್ ಹಿಂಗೆ ಈ ಟಿಪ್ಸ್ ಹೆಲ್ಪ್ ಆಗ್ತೈತೆ ಅಂತ ಅನ್ಕೊತೇನೆ. ನಾ ಹಿಂಗೆ ಮಾಡಿರ್ತೇನೆ.
ಅಪ್ಪಿ, ಮಖಾನ ಬೇಡ.
ಸಜ್ಜಕಾಗ ಜಾಸ್ತಿ ತುಪ್ಪ ಹಾಕ್ಕೊಂಡು ಹುರ್ಕೊಂಡ್ರೆ ಸಜ್ಜಕ ಮಸ್ತ್ ಆಗ್ತೈತಿ. ಅದ್ರೊಳಗೂ ಜವಿ ಗೋಧಿ ಸಜ್ಜಕ ಇತ್ತಂದ್ರೆ ಭಾರಿ ಆಗ್ತೈತಿ. ಇದು ಮನಿದ ಐತಿ ಸಜ್ಜಕ. ಚೆನ್ನಾಗಿ ಹುರ್ಕೊಂಡ ಆಮೇಲೆ ಬೆಲ್ಲ ಕರಗಿರ್ತೈತಿ, ಅದ್ರೊಳಗೆ ಇದ್ರವ ಹಾಕ್ಕೊಂಬಿಡೋದು. ನಮ್ಮ ನೇತ್ರಾ ಮೇಡಮ್ ಒಬ್ಬರು ಊರಿಗೆ ಹೋಗಿದ್ರು, ಅದಕ್ಕೆ ಚಪಾತಿ ಡ್ಯೂಟಿ ನನಗೆ ಹತ್ತಿತ್ತ. ಚಪಾತಿ ಮಾಡಿ ಊಟ ಮಾಡಿ ಮತ್ತು ಸಂಜೆಗೆ ಇದಕ್ಕೆ ಹೋಗ್ಬೇಕು ಮಾರ್ಕೆಟಿಗೆ, ಯಾಕಂದ್ರೆ ನಾಳೆ ಯುಗಾದಿ ಹಬ್ಬ ಅಲ್ಲ, ಅದಕ್ಕೆ ತೋರಣ ಅದು ಇದೆಲ್ಲ ತರ್ಬೇಕು. ಸೊ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆಗೆ ಹೋಗುವ.
ಇವತ್ತು ಅಮಾವಾಸ್ಯೆ ಮತ್ತು ಸ್ಯಾಟರ್ಡೆ, ಅದಕ್ಕೆ ಮಾರ್ಕೆಟಿಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಹನುಮಾನ್ ಟೆಂಪಲಿಗೆ ಹೋಗಿ ದೀಪ ಹಚ್ಚಿ ನಮಸ್ಕಾರ ಮಾಡಿ ಆಮೇಲೆ ನಾ ಮತ್ತು ಅಪ್ಪಿ ಮಾರ್ಕೆಟಿಗೆ ಹೋದ್ವಿ. ಗುಡಿ ದರ್ಶನ ಮುಗಿಸ್ಕೊಂಡು ಮಾರ್ಕೆಟ್ನಾಗ ಹೋದ್ವಿ. ಇಲ್ಲೆಲ್ಲ ಮಾರ್ಕೆಟ್ನಾಗ ನೋಡಿ ನನಗೆ ಒಂದು ಟೈಪ್ ಮಜಾ ಅನ್ಸಕ್ಕೆ ಸ್ಟಾರ್ಟ್ ಆತ. ಯಾಕಂದ್ರೆ ನಮ್ಮ ಸೈಡ್ ಅದು ಎಲ್ಲ ಹೆಂಗೆ ಬೇವ, ಮಾವಿನ ತೋರಣ, ಬಾಳೆ ಗಿಡ ಅದು ಎಲ್ಲ ಹೊಲ್ದಾಗಿಂದ ಹೋಗಿ ತರ್ತಾರೆ. ಇಲ್ಲೆಲ್ಲ ಮಾರ್ಕೊಂತ ಕುಂತಾರ. ಅಲ್ಲಿದ್ದಾಗ ವ್ಯಾಲ್ಯೂ ಬೇರೆ, ಇಲ್ಲಿದ್ದಾಗ ವ್ಯಾಲ್ಯೂ ಬೇರೆ ಗೊತ್ತಾಗತೈತಿ.
ಇದು ಹಿಡ್ಕೊಲಿ.
ಯಾವ್ದು?
ಅದು.
ನಾ ಹಿಡ್ಕೊತೀನಿ, ನಾ ಹಿಡ್ಕೊತೀನಿ. ಮಾರ್ಕೆಟ್ನ್ಯಾಗ ಬೇವು ಐತಿ, ಬಟ್ ಹೂವು ಸಿಗವಲ್ವು. ಬೇವದ ಹೂವು ಒಂದು ಐದಾರು ಕಡೆ ಅಡ್ಡಾಡಿದ ಮೇಲೆ ಸಿಕ್ಕೈತಿ. ಅಷ್ಟು ಸಿಕ್ಕೈತಿ, ತೊಗೊಂಡು ಹೊಂಟೇನಿ.
ಕಾರಿಂದ ಎರಡು ಅದು. ಮಾರ್ಕೆಟ್ ಫುಲ್ ರಶ್ ರಶ್.
ಏನ್ ರಶ್ ಅಂದಿ? ಆ ಇದು ಇದು ನೋಡು.
ನಾ ಈ ಸರಿ ಬಂದೇನ್ರಿ.
ಅಲ್ಲಿ ಇದು ಕಟ್ಟೈತಿ ನೋಡೋದು, ಮಣ್ಣಿನ ಇದು ಮನಿ.
ಏನ್ರಿ?
ನೋಡಿಲ್ಲ, ನೋಡಿದ ಏನು ಚಿ ಮರಿ ಸರಿ.
ಎಲ್ಲೈತಿ?
ನೋಡಿದ.
ಇಲ್ಲ, ಯಾಕೆ ಇಟ್ಟಿರ್ಲಿ ಅದನ್ನ?
ಅಲ್ಲ, ಅದ್ರ ಮಮ್ಮಿ ಬಂದು ಕರ್ಕೊಂಡು ಹೋಗ್ತೈತಂತ ನಾ ಹಂಗ ಇಟ್ಟೇನಿ.
ಅಲ್ಲಿ ಇಟ್ರ.
ನೋಡು.
ಅಣ್ಣ ರೀ, ಮಂಗಳವಾರ ದಿನ ಯಾರು ಅಡ್ಜಸ್ಟ್ ಮಾಡಂತ್ರಿ ಸರ್, ಬರ್ಲಂತ್ರಿ.
ಹಾ ಸರ್.
ಮಂಗಳವಾರ ದಿನ, ಮಂಗಳವಾರ ರಾತ್ರಿ ಬರ್ತಾರಂತ್ರಿ ಸರ್.
ಅಪ್ಪೋ ಪಾಪ.
ಅದ ಹೇಳಿದಪ್ಪ, ಮಾತಾಡಿದೆ.
ಗೆಸ್ಟ್ ಯಾರೋ ಇದೆ ಏನೋ ಗೆಸ್ಟ್ ಇನ್ವೈಟ್ ಮಾಡಿರತ್ತಂದ್ರಿ ಅವ್ರು.
ಹ್ಮ್. ಶಾ.
ಅಪ್ಪಿ, ಮೈ ಮ್ಯಾಗ ಬರ್ತೈತದ. ನೋಡಿ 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 ನೋಡಿ, ಅದು ನೋಡಲ್ಲಿ, ನೋಡಿ ಮೈ ನೋಡಿ ಹೆಂಗೆ ನೋಡಲ್ಲಿ.
ಶಾ.
ಏಯ್, ಅಲ್ಲಿ ಪಾಪ ಒಂದು ಇಂಚಿ ಐತಿ, ಅದ್ರ ಮಮ್ಮಿ ಬಿಟ್ಟು ಹೋಗೈತಿ. ಏಯ್ ಮಂಗ್ಯಾ, ಹೋದ್ರೆ ಒದರ್ಕೋತ ಓನ್ ಮಮ್ಮ ಮಮ್ಮ ಒದ್ರಾತೈತಿ. ಅಪ್ಪಿ, ಮತ್ತೆಲ್ಲರ ಕೊಪ್ಪಿ ಇರ್ತಾವ ಕಾಲಾಗ ನೋಡು, ಭಾಳ ದೊಡ್ಡದಾವ ಇಲ್ಲಿ ಕೊಪ್ಪಿ.
ಅದೇನೋ ಯುಗಾದಿಕ್ಕಿಂತ ಮುಂಚೆ ನಾಲ್ಕು ದಿಕ್ಕಿಗೆ ಒಂದು ದೀಪ ಹಚ್ಬೇಕಂತ ನಮ್ಮ ಮಮ್ಮಿ ಹೇಳಿದರು. ಅದಕ್ಕೆ ಮಾರ್ಕೆಟಿಂದ ಬಂದ ತಕ್ಷಣ ದೀಪ ಹಚ್ಚಿ ನಮ್ಮ ಮಮ್ಮಿಗೆ ಒಂದು ಫೋಟೋ ಕಳ್ಸಿದ ಮ್ಯಾಗ ಸಮಾಧಾನ ಆತ. ಓಹೋ, ಸಾಂಬಾರ್ಕಾಗಿ ಕುಂಬರ್ಕಾಗಿ.
ಗುಡ್ ಮಾರ್ನಿಂಗ್ ಎವ್ರಿವನ್, ಶುಭ ಮುಂಜಾನೆ ಎಲ್ಲರಿಗೂ. ಹ್ಯಾಪಿ ಯುಗಾದಿ ಮತ್ತು ಹ್ಯಾಪಿ ನ್ಯೂ ಇಯರ್. ಹೊಸ ವರ್ಷದ ಎಲ್ಲರಿಗೂ ಶುಭಾಶಯಗಳು. ನವೀನ್ ವರ್ಷ ಶುಭೇಚ್ಛಾ. ಬರ್ರಿ, ಇವತ್ತು ಯುಗಾದಿ ಹಬ್ಬ ಐತಿ, ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೇವಿ ಅದನ್ನೂ ತೋರಿಸ್ತೇನೆ.
ಯುಗಾದಿ ಹಬ್ಬದ ದಿವಸ ಫಸ್ಟ್ ಎದ್ದ ತಕ್ಷಣ ಬೇವು ಬೆಲ್ಲ ತಿನ್ಬೇಕಂತಾರ. ಈಗ ನಮ್ಮ ಸೈಡ್ ನಾವೇನು ಮಾಡ್ತೇವಿ, ಬೇವು ಬೆಲ್ಲ ಡೈರೆಕ್ಟ್ ಹಂಗೆ ತಿಂತೇವಿ. ಒಬ್ಬರೊಬ್ಬರು ಏನು ಮಾಡ್ತಾರೆ, ಪೌಡರ್ ಮಾಡಿ ತಿಂತಾರೆ. ಆದ್ರೆ ಧಾರವಾಡ ಸೈಡ, ಬಿಜಾಪುರ ಸೈಡ್ ಅದು ಏನು ಮಾಡ್ತಾರೆ, ಹಿಂಗೆ ಲಿಕ್ವಿಡ್ ಟೈಪ್ ಮಾಡಿ ಬೇವು ಕುಡಿತಾರೆ. ಅದು ಹೆಂಗೆ ಮಾಡ್ಯಾರ, ಮೆಥಡ್ ಏನೈತಿ ಅದು ನಮ್ಮ ಮಮ್ಮಿರಿ ಹೇಳ್ತಾರೆ ಬರ್ರಿ.
ಆಯ್ತು, ಈಗ ಸೆಕೆಂಡ್ ಇಯರ್ ಬ್ಯಾಚ್ ಈಗ ಆಸ್ it is ನಡೀತದೆ. ಈಗ ಮಂಗಳವಾರ ಬಂದ ಹಂಗಾರ ಒಂದು ಬೆಟ್ ಮಾಡಿಸ್ರಲ್ಲ.
ಇದು ಹೆಂಗೆ ಮಾಡ್ತಾರೆ ಮಮ್ಮಿರಿ?
ಅದು ಹುಣಸೆಹಣ್ಣಿನ ರಸ ಹಾಕ್ತಾರೆ, ಬೆಲ್ಲ ಹಾಕ್ತಾರೆ, ಮಾವಿನಕಾಯಿ, ಆಮೇಲೆ ಹುಳಿದೆಲ್ಲ, ಬಡುಲ್ಕಾಯಿ, ಆಮೇಲೆ ಆಮ್ಲ ಹಾಕೀನಿ, ಗೋಡಂಬಿ, ದ್ರಾಕ್ಷಿ, ಹಣ್ಣುಗಳು ಹಾಕ್ತೀವಿ, ಬಾಳೆಹಣ್ಣು, ಸಂತ್ರಿ, ಯಾವ ಸಿಗ್ತಾವೆ ಎಲ್ಲ ಹಣ್ಣು, ಯಾವ್ಯಾವ ಅವೈಲಬಲ್ ಇದಾವೆ ಅವೆಲ್ಲ ಹಣ್ಣು ಹಾಕೋದು. ಆಮೇಲೆ ಕಸಕಸಿನೂ ಹುರಿದು ಸ್ವಲ್ಪ ಸಣ್ಣ ಮಾಡಿ ಹಾಕಬೇಕು.
ಹ್ಞೂ
ನೀರು ನೀರು ಮಾಡ್ಬೇಕು. ನಮ್ಮ ಕಡೆ ಲಿಕ್ವಿಡ್ ಮಾಡ್ತೀವಿ. ಮೇನ್ ಅಂದ್ರೆ ಬೇವಿನ ಹೂ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಬಾಡಿಗೆ ತಂಪಾಗ್ತದೆ. ಅದಕ್ಕೆ ನಮ್ಮ ವಿಜಾಪುರ ಸೈಡೆಲ್ಲ ಈ ಟೈಪ್ ಮಾಡಿ ಲಿಕ್ವಿಡ್ ಬೇವು ಕುಡಿತೀವಿ ನಾವು.
ಹ್ಞೂ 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 ಹ್ಞೂ.
ಪೌಡ್ರ್ ತಿನ್ನಂಗಿಲ್ಲ, ಲಿಕ್ವಿಡ್ ಬೇವು ಮಾಡಿ ಕುಡಿತೀವಿ.
ಈಗ ನಮ್ಮ ಸೈಡ್ ಹೆಂಗೆ ಪೂರಾ ಪೌಡರ್ ಮಾಡಿ ಬೇವು ಮತ್ತು ಕಡ್ಲಿ ಅವೆಲ್ಲ ಪೌಡರ್ ಮಾಡ್ತೀವಿ. ಈ ಕಡೆ ಈ ಸೈಡೆಲ್ಲ ಹಿಂಗೆ ಲಿಕ್ವಿಡ್ ಮಾಡಿ ಅದ್ರೊಳಗೆಲ್ಲ ಫ್ರೂಟ್ಸ್ ಎಲ್ಲ ಹಾಕಿ ಈ ಟೈಪ್ ಮಾಡ್ತಾರೆ. ಇದಕ್ಕೆ ಬೇವು ಅಂತಂತಾರೆ. ಎಲ್ಲ ಕಡೆ ಒಂದು ಸ್ವಲ್ಪ ಬೇರೆ ಬೇರೆ ಇರ್ತೈತಿ. ಈ ಕಡೆ ಈ ಟೈಪ್, ಇದು ಒಂದು ಟೈಪ್ ಮಸ್ತ್ ಇರ್ತೈತಿ. ಫ್ರಿಜ್ನಾಗ ಇಟ್ಟು ಕುಡಿಬೇಕು, ಮಸ್ತ್ ಆಗ್ತೈತಿ.
ಯುಗಾದಿ ಹಬ್ಬ ಒಂದು ಹೊಸ ವರುಷ, ಹೊಸ ಯುಗ ಸ್ಟಾರ್ಟ್ ಆಗ್ತೈತಿ. ಜೀವನದಲ್ಲಿ ಸುಖ ದುಃಖ, ಕಹಿ ಸಿಹಿ, ಬೇವು ಬೆಲ್ಲ ಹಂಗೆ ಜೀವನ ಇರ್ತೈತಿ. ಎರಡನ್ನೂ ಸಮಬರಿಯಾಗಿ ತೊಗೊಂತ ಹೋಗ್ಬೇಕು, ಸವಿಸ್ಕೊಂತ ಹೋಗ್ಬೇಕು ಅಂದ್ರೆ ಜೀವನ ಆಗ್ತೈತಿ ಅಂತ ತಿಳಿಸ್ತೈತಿ.
ಒಂದು ಏನಾರ ಪಾಪ ಅಲ್ಲಿ ಗಂಡರ ಹೆಣ್ಣರ ಒಂದು ನಮೂನ.
ಇದು ಇವು ಬಾಳಿದ ಇಲ್ಲಿ ಸೈಡ್ ಕಟ್ಬೇಕು ನೋಡಿ.
ಹಾಂ ರೀ, ಈ ಕಡೆ ಇಲ್ಲ.
ಹಾಂ, ಆ ಕಡೆ ಒಂದು ಕಡೆ ಕಟ್ತೀನಿ. ಇನ್ನು ಬಾಳಿದ ತಗೋತೇನೆ, ಅಲ್ಲಿ ರಂಗೋಲಿ ತೆಗೆದ್ರೆ ಕೆಳಗೆ ತೆಗಿಲ್ಲ.
ನಮ್ಮ ಮನೆ ದೇವ್ರು ಅದು.
ಹೌದಾ?
ಹ್ಞೂ. ಪ್ರೀತಿ ಜಗಳ ಅಲ್ಲೇ ತರಿಸ್ತನಿಗೆ ಬೇಡ್ಕೊಂಡಿದ್ದೀರಿ.
ಹಾಂ.
ಹಿಂಗೆ ಎಲ್ಲೋ ತರ್ಸ್ಕೊಂಡು ಇದು ಎರಡನೇ ಸತ ಬಂದಿದ್ರಿ.
ಹ್ಞೂ.
ನಮ್ಮ ಬಾಬಾರದು ವರ್ಷ ವರ್ಷ ಹೋಗ್ತಾರೆ.
ಹ್ಞೂ ಹ್ಞೂ.
ಈ ವ್ಲಾಗ್ ಹೆಂಗೆ ಅನ್ಸಿತ್ತಂತ ತಿಳಿಸ್ರಿ ಕಮೆಂಟ್ ಮಾಡಿ. ಮತ್ತು ಇದ್ರ ಕಂಟಿನ್ಯೂಷನ್ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇವಂತ.